ಬೈಲಹೊಂಗಲ ಪಟ್ಟಣದ ಶ್ರೀ ದಾನಮ್ಮ ದೇವಿ ದೇವಸ್ಥಾನದ ಎದುರುಗಡೆ ಸೋಮವಾರ ಪೇಟೆಯಲ್ಲಿ ನೂತನವಾಗಿ ನಿರ್ಮಿಸಿದ ಮಲ್ಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ರವಿವಾರದಂದು ಉದ್ಘಾಟನೆಗೊಳ್ಳಲಿದ್ದು, ನಮ್ಮ ವಾಹಿನಿಯೊಂದಿಗೆ ಡಾಕ್ಟರ್ ಮಂಜುನಾಥ್ ಮುದುಕನಗೌಡ್ ಇವರು ಉದ್ಘಾಟನೆ ಕುರಿತು ಹಾಗೂ ಆಸ್ಪತ್ರೆಯ ಸೌಲಭ್ಯಗಳನ್ನು ವಿವರವಾಗಿ ಹೇಳಿದ್ದು ಹೀಗೆ ವೀಕ್ಷಕರೇ.
Centralised oxygen and high end, first time in Bailhongal. ಈ ಥರ ಈ ಥರ ಹಾಸ್ಪಿಟಲ್ ನಾವು ಬೈಲಹೊಂಗಲ್, ರಾಮದುರ್ಗ, ಗೋಕಾಕ್ ಗೋಕಾಕ್ ಅಂತಂದ್ರೆ ಈಗ ರಾಮದುರ್ಗ ಆಗಲಿ, ಸವದತ್ತಿ ಆಗಲಿ, ಕಿತ್ತೂರಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿ ನಾವು ಎನ್ ಐ ಸಿ ಮತ್ತು ಪಿ ಐ ಸಿ ವ್ಯವಸ್ಥೆಯನ್ನು ಮಾಡಲಾಯಿತು. ಈಗಾಗಲೇ ನಿಮ್ಗೆ ಆಗಲೇ ಕರ್ಕೊಂಡು ತೋರಿಸ್ಕೊಂಬಂದೆ. ಅದೇ ತಕ್ಷಣ ಅದೇ ರೀತಿ ನಮ್ಮ ಆರ್ಥೋಪೆಡಿಕ್ ಎಲುಬು ಕೀಲು ವಿಭಾಗದಲ್ಲಿ ನಿಮಗೆ ಮಾಡ್ಯುಲರ್ ಓಟಿ ಅಂತ ಬರುತ್ತೆ, ಸ್ಟೇನ್ಲೆಸ್ ಸ್ಟೀಲ್ ಓಟಿ. ಅದರಲ್ಲಿ ಏನಾಗುತ್ತೆ ಅಂದ್ರೆ ಇನ್ಫೆಕ್ಷನ್ ಆಗೋ ರೇಟ್ ಕಡಿಮೆ ಇರ್ತದೆ. ಇನ್ಫೆಕ್ಷನ್ ರೇಟ್ ಕಡಿಮೆ ಇರೋದ್ರಿಂದ ನಾವು ದೊಡ್ಡ ದೊಡ್ಡ ಸರ್ಜರಿಗಳನ್ನು ಮಾಡ್ಬೋದು. ಅದು ಮೆದುಳಿನ ಸರ್ಜರಿ, ಬೆನ್ನುಮೂಳೆ ಸರ್ಜರಿ, ಮೊಣಕಾಲ ಶಸ್ತ್ರಚಿಕಿತ್ಸೆ, ಹಿಪ್ ಚಿಪ್ ಬದಲಾವಣೆ ಶಸ್ತ್ರಚಿಕಿತ್ಸೆ ಇವೆಲ್ಲ ಮಾ- ನಾವೆಲ್ಲ ವೈದ್ಯ ಸಹೋದರರು ಕೂಡಿ ಹಳೆ ನಮ್ಮ ಮಹಾ- ಮಲ್ಲಪ್ರಭಾ ಆಸ್ಪತ್ರೆಯಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ತಲೆ ಆಲೋಚನೆ ಒಂದೇ ಇತ್ತು, ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆ ನಾವ್ಯಾಕೆ ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಕೊಡಬಾರ್ದು ಅಂತ ಹೇಳಿ ನಿಮ್ಮ ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಬೈಲಹೊಂಗಲ ತಾಲೂಕಿನಲ್ಲಿ ಮೊಟ್ಟ ಮೊದಲಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇಲ್ಲಿ ಬಂದಂತಹ ಎಲ್ಲ ನಮ್ಮ ಪತ್ರಕರ್ತ ಸಹೋದರರು, ರವಿಯನ್ನ ಹೋಗುವಂತ ಸ್ಕೀಮ್ಸ್ ಅಂತ ಬರ್ತಾವೆ. ನಿಮ್ಮ ಬಡ ರೋಗಿಗಳಿಗೆ ಸ್ಕೀಮ್ಗಳು ಯಶಸ್ವಿನಿ ಇರಬೇಕು, ಅಥವಾ ಎ ಬಿ ಆರ್ ಕೆ ಅಂತ ಒಂದು ಸ್ಕೀಮ್ ಬರ್ತದೆ, ಅಥವಾ ಎಷ್ಟೋ ಪ್ರೈವೇಟ್ ಕ್ಯಾಶ್ಲೆಸ್ ಬರ್ತಾವೆ ನಿಮಗೆ. ಅದಕ್ಕೆ ಬೇಕಾಗುವಂಥ ಸುಸಜ್ಜಿತವಾದ ಎಲ್ಲ ನಾವು ಎನ್ ಎ ಬಿ ಎಚ್ ಅಂತ ಹೇಳಿ ಒಂದು ಇದು ಬರ್ತದೆ. ಗೌರ್ಮೆಂಟ್ ಅಡಿ ನಿಮ್ಮ ಪ್ರೈವೇಟ್ ಇರ್ತವೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಪ್ರೈವೇಟ್ ಸ್ಕೀಮ್ಸ್ ಇರ್ತಾವೆ, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್, ರಿಲಯನ್ಸ್, ಇವೆಲ್ಲ. ಇವಕ್ಕೆಲ್ಲ ನಿಮಗೆ ಪ್ರೈವೇಟ್ ಸ್ಕೀಮ್ಸ್ ಅಪ್ಲೈ ಆಗೋ ಥರ ಒಂದು ಹಾಸ್ಪಿಟಲ್ ನಿರ್ಮಾಣ ಆಗಬೇಕಾಗತ್ತಂದ್ರೆ ಸುತ್ತ ಕಡೆ ಒಂದು ಫೈರ್ ಫೈಟರ್ ಅಡ್ಡಾಡ್ಬೇಕಾಗುತ್ತೆ. ಆ ಥರ ಮಾಡಿದ್ವಿ. ಆಮೇಲೆ ಕರ್ನಾಟಕದ ಫೈರ್ ಅಡಿ ವಿಭಾಗದಿಂದ ನಾವು ಅದನ್ನ ಅನುಮತಿ ತಗೊಂಡಿದ್ದೀವಿ. ಯಾಕಂದ್ರೆ ಪ್ರತಿಯೊಂದು ರೂಮಿಗೆ ಸ್ಪ್ರಿಂಕ್ಲರ್ ಕಾಣಿಸ್ತಾ ಇದೆ. ವಸ್ತು ಬಂದು ಅಲ್ಲಿ ಟ್ರೀಟ್ಮೆಂಟ್ ಆಗಿ ಸಿವೇಜ್ ಟ್ರೀಟ್ಮೆಂಟ್ಗೆ ಹೋಗ್ತದೆ. ಅಂದ್ರೆ ಸಾರ್ವಜನಿಕರಿಗೆ ಇದರಿಂದ ಯಾವ ತೊಂದರೆ ಆಗೋದಿಲ್ಲ. ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಆಶೀರ್ವಾದದಿಂದ ಹನ್ನೆರಡು ವರ್ಷ ಸಂಪೂರ್ಣವಾಗಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಯಾಕೆ ನಮ್ಮ ಬೈಲಹೊಂಗಲ ಚಿಕಿತ್ಸೆಗೆ ಹೆಚ್ಚಿನ ಒಂದು ಮಾಡರ್ನ್ ಇದರಲ್ಲಿ ಸುಸಜ್ಜಿತ ಆಸ್ಪತ್ರೆ ನೀಡಬಾರ್ದು ಅಂತ ಹೇಳಿ ನಾವೆಲ್ಲ ಕೂತು ಚರ್ಚೆ ಮಾಡಿದಾಗ ಒಂದು ನೂರು ಬೆಡೆಡ್ ಹಾಸಿಗೆಗಳನ್ನು ಮಾಡಬೇಕು, ಅದರಲ್ಲಿ ಸುಸಜ್ಜಿತವಾದ ಸ್ವಚ್ಛವಾದ ರೂಮ್ಗಳನ್ನು ಕೊಡಬೇಕು ಇಲ್ಲಿ ಪೇಷಂಟ್ಗಳಿಗೆ. ಅವರಿಗೆ ಒಂದು ಪ್ರೈವಸಿ ಇರಬೇಕು. ಅಂದ್ರೆ ನಮ್ಮ patient privacy, for example delivery patient ಆದ್ರೆ ಒಂದು ಸಪ್ರೇಟ್ ರೂಮ್ ಇರಬೇಕು, ಅಟೆಂಡರ್ ಒಂದು ಸಪ್ರೇಟ್ ಇರಬೇಕು, ಅವ್ರಿಗೆ ಬಿಸಿನೀರಿನ ವ್ಯವಸ್ಥೆ ಮಾಡಬೇಕು. ನವಜಾತ ಶಿಶು ಮಕ್ಕಳಿಗೆ P I C U, N I C U with warmer with centralised oxygen and high end, first time in Bailhongal. ಈ ಥರ ಈ ಥರ ಹಾಸ್ಪಿಟಲ್ ನಾವು ಬೈಲಹೊಂಗಲ್, ರಾಮದುರ್ಗ, ಗೋಕಾಕ್ ಗೋಕಾಕ್ ಅಂತಂದ್ರೆ ಈಗ ರಾಮದುರ್ಗ ಆಗಲಿ, ಸವದತ್ತಿ ಆಗಲಿ, ಕಿತ್ತೂರಲ್ಲಿ ಆಗಲಿ ಎಲ್ಲೂ ಇಲ್ಲ ಅಂತ ಹೇಳಿ ನಾವು ಎನ್ ಐ ಸಿ ಮತ್ತು ಪಿ ಐ ಸಿ ವ್ಯವಸ್ಥೆಯನ್ನು ಮಾಡಲಾಯಿತು. ಈಗಾಗಲೇ ನಿಮ್ಗೆ ಆಗಲೇ ಕರ್ಕೊಂಡು ತೋರಿಸ್ಕೊಂಬಂದೆ. ಅದೇ ತಕ್ಷಣ ಅದೇ ರೀತಿ ನಮ್ಮ ಆರ್ಥೋಪೆಡಿಕ್ ಎಲುಬು ಕೀಲು ವಿಭಾಗದಲ್ಲಿ ನಿಮಗೆ ಮಾಡ್ಯುಲರ್ ಓಟಿ ಅಂತ ಬರುತ್ತೆ, ಸ್ಟೇನ್ಲೆಸ್ ಸ್ಟೀಲ್ ಓಟಿ. ಅದರಲ್ಲಿ ಏನಾಗುತ್ತೆ ಅಂದ್ರೆ ಇನ್ಫೆಕ್ಷನ್ ಆಗೋ ರೇಟ್ ಕಡಿಮೆ ಇರ್ತದೆ. ಇನ್ಫೆಕ್ಷನ್ ರೇಟ್ ಕಡಿಮೆ ಇರೋದ್ರಿಂದ ನಮಗೆ ದೊಡ್ಡ ದೊಡ್ಡ ಸರ್ಜರಿಗಳನ್ನು ಮಾಡ್ಬೋದು. ಅದು ಮೆದುಳಿನ ಸರ್ಜರಿ, ಬೆನ್ನುಮೂಳೆ ಸರ್ಜರಿ, ಮೊಣಕಾಲ ಶಸ್ತ್ರಚಿಕಿತ್ಸೆ, ಹಿಪ್ ಚಿಪ್ ಬದಲಾವಣೆ ಶಸ್ತ್ರಚಿಕಿತ್ಸೆ ಇವೆಲ್ಲ ಮಾ- ನಾವೆಲ್ಲ ವೈದ್ಯ ಸಹೋದರರು ಕೂಡಿ ಹಳೆ ನಮ್ಮ ಮಹಾ- ಮಲ್ಲಪ್ರಭಾ ಆಸ್ಪತ್ರೆಯಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ತಲೆ ಆಲೋಚನೆ ಒಂದೇ ಇತ್ತು, ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆ ನಾವ್ಯಾಕೆ ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಕೊಡಬಾರ್ದು ಅಂತ ಹೇಳಿ ನಿಮ್ಮ ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಬೈಲಹೊಂಗಲ ತಾಲೂಕಿನಲ್ಲಿ ಮೊಟ್ಟ ಮೊದಲಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇಲ್ಲಿ ಬಂದಂತಹ ಎಲ್ಲ ನಮ್ಮ ಪತ್ರಕರ್ತ ಸಹೋದರರು, ರವಿಯನ್ನ ಹುಲ್ಕುಂದ್ರ ಸ್ಕೀಮ್ಸ್ ಅಂತ ಬರ್ತಾವೆ. ನಿಮ್ಮ ಬಡ ರೋಗಿಗಳಿಗೆ ಸ್ಕೀಮ್ಗಳು ಯಶಸ್ವಿನಿ ಇರಬೇಕು, ಅಥವಾ ಎ ಬಿ ಆರ್ ಕೆ ಅಂತ ಒಂದು ಸ್ಕೀಮ್ ಬರ್ತದೆ, ಅಥವಾ ಎಷ್ಟೋ ಪ್ರೈವೇಟ್ ಕ್ಯಾಶ್ಲೆಸ್ ಬರ್ತಾವೆ ನಿಮಗೆ. ಅದಕ್ಕೆ ಬೇಕಾಗುವಂಥ ಸುಸಜ್ಜಿತವಾದ ಎಲ್ಲ ನಾವು ಎನ್ ಎ ಬಿ ಎಚ್ ಅಂತ ಹೇಳಿ ಒಂದು ಇದು ಬರ್ತದೆ ಗೌರ್ಮೆಂಟ್ ಅಡಿ. ನಿಮ್ಮ ಪ್ರೈವೇಟ್ ಇರ್ತವೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಪ್ರೈವೇಟ್ ಸ್ಕೀಮ್ಸ್ ಇರ್ತಾವೆ, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್, ರಿಲಯನ್ಸ್, ಇವೆಲ್ಲ. ಇವಕ್ಕೆಲ್ಲ ನಿಮಗೆ ಪ್ರೈವೇಟ್ ಸ್ಕೀಮ್ಸ್ ಅಪ್ಲೈ ಆಗೋ ಥರ ಒಂದು ಹಾಸ್ಪಿಟಲ್ ನಿರ್ಮಾಣ ಆಗಬೇಕಾದ್ರೆ ಸುತ್ತ ಕಡೆ ಒಂದು ಫೈರ್ ಫೈಟರ್ ಅಡ್ಡಾಡ್ಬೇಕಾದ್ರೆ ಆ ಥರ ಮಾಡಿದ್ವಿ. ಆಮೇಲೆ ಕರ್ನಾಟಕದ ಫೈರ್ ಅಡಿ ವಿಭಾಗದಿಂದ ನಾವು ಅದನ್ನ ಅನುಮತಿ ತಗೊಂಡಿದ್ದೀವಿ. ಯಾಕಂದ್ರೆ ಪ್ರತಿಯೊಂದು ರೂಮಿಗೆ ಹೆಂಗೆ ಸ್ಪ್ರಿಂಕ್ಲರ್ ಕಾಣಿಸ್ತಾ ಇದೆ, ವಸ್ತು ಬಂದು ಅಲ್ಲಿ ಟ್ರೀಟ್ಮೆಂಟ್ ಆಗಿ ಸಿವೇಜ್ ಟ್ರೀಟ್ಮೆಂಟ್ಗೆ ಹೋಗ್ತದೆ. ಅಂದ್ರೆ ಸಾರ್ವಜನಿಕರಿಗೆ ಇದರಿಂದ ಯಾವ ತೊಂದರೆ ಆಗೋದಿಲ್ಲ. ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್.
ಅಂತ ಹೇಳಿ ಚಿಕ್ಕ ಮಕ್ಕಳ ವಿಭಾಗ ವಿಭಾಗದ ಬಗ್ಗೆ ಏನು ಸ್ಪೆಷಲ್ ಪಾ ಅಂತಂದ್ರೆ, ಎರಡು ಸಾವಿರದ ಹದಿಮೂರರಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಮಲ್ಟಿ ಸ್ಪೆಷಾಲಿಟಿ ಮಾಡಬೇಕು, ಬೈಲಹೊಂಗಲ ಒಂದು ಫಸ್ಟ್ ಮಲ್ಟಿ ಸ್ಪೆಷಾಲಿಟಿ ಮಾಡ್ಬೇಕಂತ ಹೇಳಿ ಮಾಡಿದ್ವಿ. ಸುತ್ತಮುತ್ತಿನ ಎರಡು ಮೂರು ತಾಲೂಕು ಸೇರಿ ನಮ್ದು multi speciality first multi speciality. ಮೊನ್ನೆ ಹೋದಾಗ ಸುತ್ತಮುತ್ತ ನಾವು ಕಾರ್ಡ್ ಹಂಚಕ್ಕೆ ಹೋದಾಗ ಎಲ್ಲರೂ ಅನ್ನತ್ತಿದ್ರು, ಸರ್ ಬೈಲಹೊಂಗಲದಾಗ ನಿಮ್ದೇನಂತ ಫಸ್ಟ್ ಮಲ್ಟಿ ಸ್ಪೆಷಾಲಿಟಿ ರೀ, ನಮ್ಮ ತಾಲೂಕು ಇಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕಾಗೈತಿ, ಇನ್ನೂ ಆದರೂ ಜನರದ ಒಂದು ಕೋರಿಕೆ ಐತಿ, ನಿಮ್ಮ ತಾಲೂಕಾಗ ನೀವು ಮಾಡಾಕತ್ತೀರಿ, ನಮ್ಗೆ ಖುಷಿ ಅನಿಸ್ತೈತಿ. ಯಾಕಂದ್ರೆ ಬೈಲಹೊಂಗಲ ಏನು ತಾಲೂಕು ಐತಿ, ಈ ಕಡೆ ಕಿತ್ತೂರು ಆತು ಮತ್ತು ಸವದತ್ತಿ ಆತು, ಸ್ವಲ್ಪ ಇದ್ರದ್ದು ಯರಗಟ್ಟಿ ತಾಲೂಕು ಐತಿ, ಯರಗಟ್ಟಿ ಭಾಗದಾಯ್ತು, ಗೋಕಾಕ್ ಭಾಗದಾತು, ಆ ಕಡೆ ಜನರು ಇಲ್ಲಿ ಬೈಲಹೊಂಗಲ ಬರ್ತಾರೆ. ಒಂದು ಒಳ್ಳೆ ಒಂದು ಚಿಕಿತ್ಸೆ ಸಿಗತ್ತೆ ಅಂತ ಹೇಳಿ. ಎರಡನೇದು ಒಂದು ನಾವು ಒಂದು ಕಡಿಮೆ ದರದಲ್ಲಿ ಏನು ಚಿಕಿತ್ಸೆ ಕೊಡಕತ್ತೀವಿ, ಉತ್ತಮ ಚಿಕಿತ್ಸೆ, ಅದಕ್ಕೋಸ್ಕರ ಬರ್ತಾರೆ. ಎರಡ್ ಸಾವಿರದ ಹದಿಮೂರಲ್ಲಿ ನಾವೇನು ಇದನ್ನ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ವಿ, ಮಲ್ಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಅವಾಗ ನಮ್ದೇನು ಘಟಕ ಇದು ಫಸ್ಟ್ ಆಕ್ಚುಲಿ ಬೈಲಹೊಂಗಲ ನಾಡಿನಾಗ ಫಸ್ಟ್ ಇದೆ ಆಕ್ಚುಲಿ. ನಾವು ಬರೋಕ್ಕಿಂತ ಮೊದಲ ಮುಂಚೆ ಎನ್ I C ಏನಾರ ಬೇಬಿಗೆ ಹುಟ್ಟಿದ ಕೂಸ್ಗಳಿಗೆ ಏನಾರ ಆದ್ರೆ ಒಂದು ಬೆಳಗಾವ್ ಕಡೆ ಹೋಗ್ತಿದ್ರು, ಧಾರವಾಡಕ್ಕೆ ಹೋಗ್ತಿದ್ರು. ನಿಮ್ಗೆ ಗೊತ್ತೈತಿ, ಬೆಳಗಾವ್ ಹೋಗಿ ಅಟ್ಲೀಸ್ಟ್ ಒಂದ್ ತಾಸರ ಬೇಕು, ಧಾರವಾಡ ಅಟ್ಲೀಸ್ಟ್ ದೀಡ್ ತಾಸ ಬೇಕು. ಸೊ ಅಲ್ಲಿವರೆಗೂ ಹೋಗೋವರೆಗೂ ಕೂಸಿನ ಕಂಡೀಷನ್ ಏನಾಗ್ತಿತ್ತು, ಕೂಸ್ ಶಿಫ್ಟ್ ಆದ್ಮೇಲೆ ಇಲ್ಲಿ ಕೂಸ್.
ನಮ್ಮ ಹೆರಿಗೆ ಪೇಷಂಟ್ಗಳಿಗೆ ಮೇನ್ ರೋಗ ಅಲ್ಲ, ಹೆರಿಗೆ ಸ- ಸಹಜ ಕ್ರಿಯೆ. ಸಹಜ ಕ್ರಿಯೆ ಪ್ರಾಣಿಗಳಲ್ಲಿ ತನ್ನ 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 ತನ್ನಷ್ಟಕ್ಕೆ ಆಗ್ತೈತಿ. ಬಟ್ ಮನುಷ್ಯರಲ್ಲಿ ಈಗ ನೋಡಿ, ಒಂದು ಸಣ್ಣ ಒಂದು ಪ್ರಾಣಿ ಡೆಲಿವರಿ ಆದ್ರೆ ಅದನ್ನ ಯಾರು ಎಬ್ಬಿಸಿ ಹಾಲು ಕುಡಿಸ್ಬೇಕಾಗಿಲ್ಲ, ತಾನೇ ಎದ್ದು ಹಾಲು ಕುಡಿತೈತಿ. ಬಟ್ ಮನುಷ್ಯ ಇಷ್ಟು ಬೆಳವಣಿಗೆ ಆಗೈತಂದ್ರೂ ವ್ಯವಸ್ಥೆಯನ್ನು ಮಾಡಿ ಹೆರಿಗೆ ಮಾಡುವಂಥ ಆ, ಎಲ್ಲ ಫೆಸಿಲಿಟಿನ ನಾವು ಈಗ ಮಾಡ್ತಾ ಇದ್ದೇವೆ. ಹೆರಿಗೆ ಪೇಷಂಟಿಗೆ ಮೇನ್ ಬೇಕಾಗಿದ್ದು ಬಿಸಿ ನೀರು, ಕಾಯಿಲೆ ಅಲ್ಲ. ಸೊ ಹೀಗಾಗಿ ಬಿಸಿ ನೀರಿನ ವ್ಯವಸ್ಥೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡುವಂಥ ವಿಚಾರ ನಾವು ಮಾಡಿದ್ದೇವೆ. ಆಮೇಲೆ ಅದಕ್ಕೆ ಬೇಕಾದಂಥ ಸಲಕರಣೆಗಳನ್ನು ನಾವು ತರಿಸಿದ್ದೇವೆ. ಇನ್ನು ಪ್ರೈವೇಸಿ, ಒಂದೊಂದು ರೂಮ್ ಒಂದೊಂದು ಪೇಷಂಟ್ ಒಂದೊಂದು ರೂಮ್ ಸಪ್ರೇಟ್ ಕೊಡಬೇಕು ಅನ್ನೋ ವಿಚಾರ ಇಟ್ಕೊಂಡೆ ಮ್ಯಾಕ್ಸಿಮಮ್ ನಾವು ರೂಮ್ಗಳನ್ನು ಮಾಡಿದ್ದೇವೆ.